Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಫ್ರೆಂಡ್ಸ್, mobile tech in ಕನ್ನಡದ ಎಲ್ಲ ವೀಕ್ಷಕರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗೆಳೆಯ ಸುಹೀಲ್. ಈ ಸಂದರ್ಭದಲ್ಲಿ ಒಂದು ಒಳ್ಳೆ ಟ್ಯುಟೋರಿಯಲ್ ಒಂದಿಗೆ ಬಂದಿದ್ದೀನಿ.
Home. One U I home.
ಒಂದು ಒಳ್ಳೆ ಅಪ್ಲಿಕೇಶನ್ ಒಂದಿಗೆ ನಾನು ಟ್ಯುಟೋರಿಯಲ್ ಮಾಡೋಕ್ಕೆ ಬಂದಿದ್ದೀನಿ ಇವತ್ತು. ಅಪ್ಲಿಕೇಶನ್ ಯಾವುದು ಅಂದರೆ ಹಿಂದೂ ಕ್ಯಾಲೆಂಡರ್. ಸೊ ಸಾಕಷ್ಟು ಜನ ಪೇಪರ್ಗಳಲ್ಲಿ ಅಥವಾ ಯಾವ್ದಾದ್ರು ಬ್ಯಾಂಕ್ ಅವರೆಲ್ಲ ಕೊಟ್ಟಿರ್ತಾರೆ ನಿಮಗೆ ಕ್ಯಾಲೆಂಡರ್ಗಳನ್ನ, ಯಾವುದೋ ಪ್ರಚಾರಕ್ಕೋಸ್ಕರನೋ ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಬ್ಯಾಂಕಿಗೋ ಎಲ್ಲಿಗೋ ಹೋದಾಗ ಕೊಟ್ಟಿರ್ತಾರೆ.
Phone.
ಈಗಂತೂ ಅಪ್ಲಿಕೇಶನ್ಗಳು ಕೂಡ ಬಂದಿದ್ದಾವೆ. ಕ್ಯಾಲೆಂಡರ್ಗಳಲ್ಲಿ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಕೃಷ್ಣ ಪಕ್ಷ ಅಂತೆ, ಪಂಚಾಂಗ, ಪಂಚಮಿ, ಇವೆಲ್ಲ ಹೇಗೆ ಕ್ಯಾಲೆಂಡರ್ಗಳಿರುತ್ತೋ ಆ್ಯಪ್ಗಳಲ್ಲೂ ಹಾಗೆ ಇದೆ. ಅದರಲ್ಲಿ ಏನಂತ ಸ್ವಲ್ಪ ನೋಡ್ಕೊಂಬರೋಣ, ಜಾಸ್ತಿ ಹೊತ್ತಿಲ್ಲ, ತುಂಬ ಕಡಿಮೆ ಇದೆ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ.
Mo- sir. Page, page, page one of three. Hindu calendar.
ಇದೇ ಫ್ರೆಂಡ್ಸ್ ಅದು ಅಪ್ಲಿಕೇಶನು.
App. Hindu calendar.
Open ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ. ಇದರಲ್ಲಿ ಏನೇನಿದೆ ಅಂತ ನೋಡ್ಕೊಂಬರೋಣ, ತೋರಿಸ್ತೀನಿ ನಿಮಗೆ ಏನೇನಿದೆ ಅಂತ.
Hindu calendar.
Open ಮಾಡಿದ್ದೀನಿ.
Hindu, Hindu cal. Settings. More options.
Setting ಇದೆ, ಮೋರ್ ಆಪ್ಷನ್ ಇದೆ. ಸೆಟ್ಟಿಂಗಲ್ಲಿ ಅಂತ ಹೇಳ್ಕೊಳ್ಳುವಂಥದ್ದು ಏನಿಲ್ಲ.
zero seven twenty. Hindu time thirty forty-one.
Hindu time thirty forty one ಒಂದಿದೆ, Panchami ಇದೆ,
Panchami, Krishna Paksha, Margashirsha.
Second one ಇದು.
Thrita, Ashlesha, Urvara, twenty eighty-one Vikram Samvat. Shagadiya Amrit seventeen forty-four nineteen twenty-four. Gandmul. Expand. Month view phase and tithi for month. Panchang day view, sun, and moon, festivals, festival, my tithi app, Kundali time, matchmaking, Muhurt view, Hindu time, settings change, Hindu time watch ishtal, that is, setting, info information about Hindu calendar, set, inf, compass, Sankalp, about, share.
ಈ ಆ್ಯಪ್ನ ಶೇರ್ ಕೂಡ ಮಾಡ್ಬೋದು ಇಲ್ಲಿಂದ. ಫ್ರೆಂಡ್ಸ್, ನಾನು ಮಾತಾಡ್ದಂಗೆ ಇಷ್ಟೆಲ್ಲ ಅಪ್ಲಿಕೇಶನ್ ತೋರಿಸಿದ್ದೀನಿ. ಮತ್ತು ಏನಾದರೂ ಟಾಕ್ ಬ್ಯಾಕ್ ಸೌಂಡೇ ಕೇಳಿಸ್ತಾ ಇದೆ ಅಂತ ಏನಾದರೂ ತಪ್ಪಾಗಿ ತಿಳ್ಕೊಬೇಡಿ, ಸಾರಿ. ಯಾಕಂದರೆ ಆಪ್ಷನ್ಗಳನ್ನ ಮೊದಲು ತೋರಿಸಿ ನಾವು ಆಮೇಲೆ ಮಾತಾಡಬೇಕಾಗುತ್ತೆ, ಹಾಗಾಗಿ ತೋರಿಸಿದ್ದೀನಿ. ಇದರಲ್ಲಿ ಏನಾದ್ರು ತಪ್ಪಿದರೆ ನೀವು ಗ್ರೂಪಲ್ಲಿ ಕ್ವೈರಿ ಮೆಸೇಜ್ ಕೂಡ ಹಾಕ್ಬೋದು, ನೀವು ಈ ಥರ ಮಾಡಿ ಅಂತ.
Shagadiya Amrit seventeen forty-four nineteen twenty-four.
ನಾನು ಇದರಲ್ಲಿ Festival ಅಂತ ಇದೆಯಲ್ಲ, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಅದರಲ್ಲೇ ತುಂಬ ಚೆನ್ನಾಗಿರೋದು ಜಾಸ್ತಿ. ಈ ಬೇರೆ ಅಪ್ಲಿಕೇಶನ್ಗಳಲ್ಲಿ ಅಷ್ಟೊಂದು ಏನಿಲ್ಲ. ಫಸ್ಟು ಫೆಸ್ಟಿವಲ್ ತೋರಿಸ್ತೀನಿ.
And expand month, Panchang, fest, Festivals, festival and event dates.
ಫೆಂಟ್ festivals and event days open ಮಾಡ್ತೀನಿ. ಇದ್ರೊಳಗಡೆ ಏನೇನಿದೆ ಅಂತ ನೋಡೋಣ. ಓಪನ್ ಮಾಡಿದ್ದೀನಿ.
Hindu calendar. Fest settings. More events of one. Prev. December. Next. Festive. My Tithi. Vrat unchecked. Sankranti unchecked.
Sankranti ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು ಫ್ರೆಂಡ್ಸ್ ನಾವು. ಸಂಕ್ರಾಂತಿ ಅಥವಾ ನಿಮ್ಮ ಹಬ್ಬಗಳು ಯಾವುದಾದಿದೆ, ಕೆಲವೊಂದು ಹೆಸರುಗಳು ನನಗೆ ಗೊತ್ತಿಲ್ಲ.
Vasant Panchami February second, twenty twenty-five. Sunday.
ನೋಡಿ, Sunday February twenty twenty five ಅಂತ ಬರುತ್ತೆ ಬರುತ್ತಂತೆ.
Icon button. Mahashivaratri February twenty-sixth, twenty twenty-five. Wednesday.
Wednesday Mahashivratri February second twenty twenty five ಅಥವಾ sorry
Icon. Mahashivaratri February twenty-sixth, twenty twenty-five. Wednesday.
February twenty six ಬರುತ್ತೆ.
Icon button. Holy. Color. March fourteenth, twenty twenty-five. Friday.
Friday Holi Holi ಬರುತ್ತೆ ಅಂತ ತೋರಿಸ್ತಾ ಇದೆ.
Icon button. Gudi Padwa March thirtieth, twenty twenty-five. Sunday. Icon button. Ramanavami April sixth, twenty twenty-five. Sunday.
Ramanavami Sunday ಬಂದಿದೆ, April six.
Icon button. Mahavir Jayanti April tenth, twenty twenty-five. Icon. Kanyamana Jayanti April twelfth, twenty twenty-five. I. Akshaya Tritiya, Akatij, April thirtieth, twenty twenty-five. Wednesday.
Wednesday ಬಂದಿದೆ ಅಕ್ಷಯ ತೃತೀಯ.
Icon button. Buddha Purnima May twelfth, twenty twenty-five. Month. Icon. Vat Purnima June eleventh. Icon. Guru Purnima July tenth, twenty twenty. I. Raksha Bandhan August ninth, twenty twenty-five. Saturday.
Saturday ಬರುತ್ತಂತೆ ರಕ್ಷಾಬಂಧನ ಟ್ವೆಂಟಿ ಟ್ವೆಂಟಿ ಫಿಫ್ತ್ಗೆ, ನೆಕ್ಸ್ಟ್ ಇಯರ್ದು ತೋರಿಸ್ತಾ ಇದೆ. ನಾನು ಸ್ವಲ್ಪ ಲೆಫ್ಟ್ ರೈಟಲ್ಲಿ ಹಿಂದ್ಗಡೆ ಮೇಲ್ಗಡೆ ಹೋಗಿ ನೋಡ್ತೀನಿ.
Event. More. Set. Festive. Hindu. Icon button. Mahavir J. Icon button. Ramanavami Icon button.
ಈ icon.
Hindu. Panchang. Muhurt. More option. Prev. April sixth. Next.
Friends, ಇದರಲ್ಲಿ ನೀವು ಯಾವುದು ಬೇಕಾದರೂ ಸರ್ಚ್ ಮಾಡ್ಕೋಬೋದು. ಇದರಲ್ಲಿ ತುಂಬ ಚೆನ್ನಾಗಿದೆ. ಹಿಂದಿನ ಒಂದು ಆಪ್ಷನ್ಸ್ ಏನಿದಾವೆ ಅದು ಸುಮ್ಮನೆ ಸರ್ಚ್ ಮಾಡೋಣ.
Shagadiya Amrit. Frida. Pancham. Hindu. Panchami. Krishna Paksha. Margashirsha.
ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ, ನೋಡೋಣ. ಇದರಲ್ಲಿ ಅಂತ ಏನಿಲ್ಲ, ಸ್ವಲ್ಪ ನಿಮ್ಗೇನಾದರೂ ಗೊತ್ತಾಗ್ಬೋದು ಅಂತ ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಚೆಕ್ ಮಾಡಿದ್ದೀನಿ ಮೊದಲೇ.
Hindu. Pan. Prev. This. Next. Moon. Ujjain India Chaturthi. Krishna Paksha. Margashirsha. Tithi. Chaturthi. ten zero two nineteen. Paksha. Krishna. Nakshatra. Ashlesha. twenty-five fifty-eight forty-five asterisk. Yoga. Vidriti. eighteen thirty-two fifty-two. Karana. Balava. ten Z. Karana. Kalav. twenty. Var. Urvara. Month. Margash. Month. Pasha. Moon. Kark. Moon Zodiac. Kark. Till twenty-five fifty-eight forty-five. Moon. Simha.
Friends, ಇಷ್ಟೇ ಇದೆ. ಯಾಕಂದರೆ ಇದನ್ನು ನೀವು ನೀವೇ ಚೆಕ್ ಮಾಡ್ಕೋಬೇಕು ಇದೇನಂತ. ಮೇ ಬಿ ನಿಮಗೆ ಗೊತ್ತಾಗ್ಬೋದು, ಚೆನ್ನಾಗಿ ಸ್ವಲ್ಪ ಶಾಸ್ತ್ರ ಬಲ್ಲವಂಥವ್ರಾಗಿದ್ದರೆ ಖಂಡಿತ ಗೊತ್ತಾಗುತ್ತೆ. ಅಥವಾ ನಾರ್ಮಲ್ಸ್ ಯೂಸರ್ಸ್ ನಾವೇನಿದ್ದೀವಿ ನಾವು ಕೂಡ ಅರ್ಥ ಮಾಡ್ಕೋಬೋದು.
Hindu, Hindu, setting, more, zero seven, Hindu, Panch, three, Shagat, and Moon, X, Panchang Day View, Sun, and Moonrise slash one, and Cricket.
Friends, ಈ ಟ್ಯುಟೋರಿಯಲ್ಸ್ ಇಷ್ಟ ಆಗಿತ್ತು Friends. ಇದರಲ್ಲಿ ಏನಾದ್ರು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಈ ವಿಡಿಯೋನ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅದೇ ನಾವು ರಿಕ್ವೆಸ್ಟ್ ಮಾಡೋದು. ನೀವು ನಮ್ದೇನಾದ್ರು ತಪ್ಪಿದ್ರು ಕೂಡ ಅಥವಾ ಇದು ಮಾಡ್ತೀರಾ ಸರಿ ಇಲ್ಲ ಹಿಂಗೆ ಹಿಂಗೆ ಅಂತ ಅನ್ನೋದ್ರು ಹೇಳ ಐಡಿಯಾ ಕೂಡ ಕೊಡ್ಬೋದು. ನಾವು ಯಾವುದೇ ರೀತಿ ನಿಮ್ಮ ಮೇಲೆ ಸಿಟ್ಟು ಮಾಡಿಕೊಳ್ಳುವಂಥದ್ದಾಗಲಿ, ನಿಮ್ಮ ಮೇಲೆ ಯಾವುದೇ ಒಂದು ಆರೋಪ ಮಾಡುವಂಥದ್ದಾಗಲಿ, ನಿಮ್ಮ ಮೇಲೆ ದ್ವೇಷ ಕಾರುವಂಥದ್ದಾಗಲಿ ಏನೂ ಮಾಡಲ್ಲ. ನಿಮ್ಮ ಸಲಹೆಗಳನ್ನ ಖಂಡಿತ ತಗೊಳ್ತೀವಿ. ಯಾಕಂದರೆ ನಾಳೆ ದಿನ ನೀವು ಒಂದು ಸ್ಟೇಜ್ಗೆ ಹೋದರೂ ನೀವು ಕೂಡ ಅದನ್ನು ಎದುರಿಸಲೇಬೇಕು. ಹಾಗಾಗಿ ಇಲ್ಲಿ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.